ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ವರುಣ ಕ್ಷೇತ್ರಕ್ಕೆ ಸೇರಿರುವ ವರುಣ ಸಮೀಪದಲ್ಲಿ ರೇಖಾ ಶ್ರೀರಾಮ್ ಫಾರಂಗೆ ಕೇಂದ್ರ ಕೃಷಿ ಮಂತ್ರಿಗಳಾದ ಶಿವರಾಜ್ ಸಿಂಗ್ ಚೌಹಾಣ್ ಭೇಟಿ ನೀಡಿ ಅಲ್ಲಿನ ವಿವಿಧ ಜಾತಿಗಳ ಗಿಡಗಳು, ಹಣ್ಣುಗಳು, ತರಕಾರಿಗಳನ್ನು ವೀಕ್ಷಿಸಿ ಪ್ರಗತಿಪರ ರೈತ ಶ್ರೀರಾಮ್ ಅವರಿಗೆ ಧನ್ಯವಾದ ತಿಳಿಸಿದರು. ನಂತರ ಮಾತನಾಡಿದ ಸಚಿವರು, ರೈತರು ಆರ್ಥಿಕ ಮಟ್ಟ ಸುಧಾರಿಸಲು ಎಲ್ಲ ಜಾತಿಯ ಹಣ್ಣು ತರಕಾರಿಗಳನ್ನು ಬೆಳೆದು, ಅಲ್ಲದೆ ಪ್ರಮುಖವಾಗಿ ಬೆಲೆ ಬಾಳುವಂತಹ ಹಣ್ಣುಗಳನ್ನು ಬೆಳೆದರೆ ರೈತರ ಆರ್ಥಿಕ ಮಟ್ಟ ಸುಧಾರಿಸಲು ಸಾಧ್ಯವಾಗುತ್ತದೆ. ರೈತರು ಹೆಚ್ಚು ಹೆಚ್ಚು ಬೆಳೆಯಲು ಸಲಹೆಗಳನ್ನು ತಿಳಿಸಿದರು. ಪ್ರಗತಿಪರ ರೈತರಾದ ಶ್ರೀರಾಮ್ ಅವರು ಇದೇ ಸಂದರ್ಭದಲ್ಲಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ MJ Chandregowda, ಪ್ರಧಾನ ವಿಜ್ಞಾನಿಗಳು, ICR ಅಟಾರಿಯಾ, ಡಾಕ್ಟರ್ BN Gyanesh, ಹಿರಿಯ ವಿಜ್ಞಾನಿಗಳು ಹಾಗೂ ಮುಖ್ಯಸ್ಥರು, ICR KVK Suttur, doctor Ravi, ಜಂಟಿ ನಿರ್ದೇಶಕರು, ಕೃಷಿ ಇಲಾಖೆ ಮೈಸೂರು, ಡಾಕ್ಟರ್ ಧನಂಜಯ, ಉಪ ಕೃಷಿ ನಿರ್ದೇಶಕರು ಮೈಸೂರು, ಡಾಕ್ಟರ್ ಮಂಜುನಾಥ ಅಂಗಡಿ, ಉಪ ತೋಟಗಾರಿಕೆ ನಿರ್ದೇಶಕರು ಮೈಸೂರು, ಬನ್ನೂರು ನಾರಾಯಣ, ವರಕೋಡು ಕೃಷ್ಣೇಗೌಡರು, Raju Madappa, doctor Vinay GM, doctor Prasad YP, doctor Shyamaraju, doctor Deepak, doctor Rakshit ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
आना है। ए माँ तेरी सूरत से अलग भगवान की सूरत क्या होगी, ये इस देश में गाया जाता है। और माँ किसी की भी हो, माँ माँ होती है। पूरा देश माँ का सम्मान करता है। लेकिन जिन शब्दों का प्रयोग उस यात्रा में किया गया वो भारतीय संस्कृति नहीं है, वो भारतीय जीवन मूल्य नहीं है, वो भारत के सरकार नहीं है, भारत के संस्कार नहीं है। ये।
ಈ ನಮ್ಮ ತೋಟ ನೋಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ಯಾವ ರೀತಿ ನಾವು ಇಂಟರ್ಲೇಯರಿಂಗ್ ಕ್ರಾಪಿಂಗ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಅವರಿಗೆ ತುಂಬ ಸಂತೋಷ ಆಗಿದೆ. ಇಂಟರ್ಲೇಯರಿಂಗ್ ಕ್ರಾಪಿಂಗಲ್ಲಿ ನಾವು ನೋಡಿದ್ರೆ ಇದು ಇದಿದೆ, ಇಲ್ಲಿ ಶುಂಠಿ ಇದೆ, ಹಾಗೆ ಹೋಗ್ತಾ ಇದ್ರೆ ಚೀಕು, ಮ್ಯಾಂಗೋ, ಕೋಕೋನಟ್ ಬಿಟ್ಟು.
ಸರ್, ನಿಮಗೆ ಕೇಂದ್ರ ಸರ್ಕಾರದ ವತಿಯಿಂದ ಯಾವ ರೀತಿ ಸಹಕಾರ ಅಥವಾ ಸಹಾಯ ತಗೊಂಡಿದ್ದೀರಾ ಆ ಯೋಜನೆ ಬಗ್ಗೆ, ಆ ಥರ ಏನಾದರೂ ಇದ್ರೆ ಹೇಳಿ.
ಕೇಂದ್ರ ಸರ್ಕಾರದಿಂದ ನಮಗೇನು ಯಾವುದೇ ರೀತಿಯ ಸಹಾಯಧನ ಸಿಕ್ಕಿಲ್ಲ. ಆದರೆ ಇಲ್ಲಿ KVK ಎಲ್ಲ ಇದೆಯಲ್ಲ, ಇಲ್ಲಿ ಸೈಂಟಿಸ್ಟು ಭಾಳ ಸಹಾಯ ಮಾಡ್ತಾ ಇದ್ದಾರೆ. ನಮ್ಗೆ ಯಾವುದೇ ರೋಗ ಬರಲಿ ಅದಕ್ಕೆ ಅವ್ರು ಕಳಿಸಿದ್ರೆ ಅದಕ್ಕೆ ಸೊಲ್ಯೂಷನ್ ಹೇಳ್ತಾರೆ. ಕೆಲವು ಸಾರಿ ಅವರೇ ಬಂದು ವಿಸಿಟ್ ಮಾಡ್ತಾರೆ. Particularly I have to thank them. ಈ ಇದಕ್ಕೆ ತೆಂಗಿನ ಗಿಡಕ್ಕೆ ಸ್ಟೆಮ್ ಬ್ಲೀಡಿಂಗ್ ಡಿಸೀಸ್ ಬಂದಿತ್ತು, ನಾವು ತುಂಬ ಮರಗಳನ್ನು ಕಳ್ಕೊತಾ ಇದ್ವಿ. They suggested what to do.
ಇದು ಟ್ರ್ಯಾಪ್ಸನ್ನೆಲ್ಲ ಹಾಕಿ ಅದನ್ನೆಲ್ಲ ಮಾಡಿ we have almost got rid of the stem bleeding worms ಬಂದು ಇನ್ಫೆಕ್ಟ್ ಮಾಡುತ್ತಲ್ಲ ಅದನ್ನು.
ಸೊ ಈ ಥರ central ಗೌರ್ಮೆಂಟಲ್ಲಿ ಎಕ್ಸ್ಪರ್ಟ್ಸ್ ಬಂದು ನಿಮಗೆ ಹೆಲ್ಪ್ ಮಾಡಿದ್ರು, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
Otherwise,
Thanks to government ಅಥವಾ thanks to officers, thanks to PM ಆ ಥರ.
well, if from the top, if there is no support, we will not have anything at all. ಹಾಗಾಗಿ I want to say thanks to Modi and his government is really doing a lot of good things for the farmers. And the scientists in particular, they are always available to us to suggest things. Thank you for them. And what else can I say? The local representatives could be little bit more proactive. When I say local representatives, the government officials from the agriculture department can be a little bit more proactive. Unless we approach them, they don't necessarily come. That can be done. Thanks to Chauhanji and Modi ji for this visit. We are very thrilled. I'm very, very happy that they visited us.
Thank you so much.